ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಚ್ಯುತ ಮತ್ತು ಭೂಮಿ ಇಬ್ಬರ ನಡುವಿನ ಒಂದು ಬಂಧ ಮತ್ತಷ್ಟು ಗಟ್ಟಿ ಆಗ್ತದೆ. ಕೊನೆಗೂ ಇಲ್ಲಿ ಭೂಮಿಯ ಅಮ್ಮ ಜೈಲಿಂದ ಹೊರಬಂತಾರೆ. ಈ ಕಡೆ ಅಚ್ಯುತ ಭೂಮಿಗೆ ಸರ್ಪ್ರೈಸನ್ನು ಕೊಡ್ತಿದ್ದಾರೆ. ಯಾಕಂದರೆ ಸ್ವಂತ ಅಮ್ಮ ಶಾರದಾ ಕೂಡ ಮನೆಗೆ ವಾಪಸ್ಸಾದ್ರ. ಆತ ಕಡೆ ದೇವಯಾನಿ ಕತೆನೇ ಮುಗಿಸೋದಕ್ಕೆ ದೊಡ್ಡ ಸ್ಕೆಚನ್ನೇ ಮಾಡಿಬಿಟ್ರು ಅಚ್ಯುತ್. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಶಾರದಾ ಅವರು ದೀಪಾವಳಿಯ ಹಬ್ಬದ ದಿನ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದದೆ ಒಳಗಡೆ ಹೋಗೋದನ್ನು ಬಿಟ್ಟು ಆ ಮನೆಯನ್ನು ನೋಡದೆ ಏನೋ ಒಂದು ರೀತಿ ಅವರಿಗೆ ಕಾತರಿಕೆ ಅಂತ ಅನಿಸುತ್ತೆ. ನಿಜವಾಗ್ಲೂ ಅದು ಅವರ ಬಂಧ, ಒಂದು ಸಂಬಂಧ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯ ತಿಳುವಳಿಕೆ ಅರಿವು ಇಲ್ಲದೆ ಇರ್ತಕ್ಕಂತಹ ಶಾರದಾ ಅವರು ಅವರ ಮನೆಯನ್ನೇ ಹೊಡ್ಕೊಂಡು ಬರ್ತಾರೆ. ಮನೆಯನ್ನು ನೋಡದೆ ಏನೋ ಒಂದು ರೀತಿ ಭಾವ ಅನಿಸುತ್ತೆ. ಬಟ್ ಆ ಕ್ಷಣ ಮಾತ್ರಕ್ಕೆ ಮತ್ತು ಅಲ್ಲಿಂದ ವಾಪಸ್ಸಾಗಿ ಬಿಡ್ತಾರೆ. ವಾಪಸ್ ಹೋಗ್ತಿದ್ದಾಗೆ ಅಲ್ಲಿ ಕೆಳಗಡೆ ಶ ಶ್ರವಣ್ ಕೊಟ್ಟಂತ ಬೆಳ್ಳಿ ನಾಣ್ಯವನ್ನು ಬೀಳಿಸ್ಕೊಂಡು ಹೋಗಿದ್ದಾರೆ. ಇದರ ನಡುವೆ ಭೂಮಿ ಪೂಜೆ ಮಾಡ್ತಿರ್ಬೇಕಿದ್ರೆ ಮನಸ್ಸಿಗೆ ಏನೋ ಒಂದು ರೀತಿ ಅನಿಸಿ ಯಾರೋ ಬಂದಿರ್ಬೋದೇನೋ ಅಂತ ಹೊರಗಡೆ ಹುರ್ಕೊಂಡು ಬಂದರೆ ಅಲ್ಲಿ ನಾಣ್ಯ ಬಿಟ್ಟು ಬೇರೆ ಏನೂ ಕೂಡ ಸಿಗುವುದಿಲ್ಲ. ಅಷ್ಟರಲ್ಲಿ ಶ್ರವಣ್ ಕೈಗೆ ಆ ನಾಣ್ಯ ಸೇರುತ್ತೆ. ಆ ನಾಣ್ಯ ಸೇರದೆ ಇದು ನಾನು ಶಾರದಾಗೆ ಕೊಟ್ಟಂತ ನಾಣ್ಯ, ಹಾಗಿದ್ರೆ ಮನೆಗೆ ಬಂದದ್ದು ಶಾರದಾನ ಅಂತ ಎಲ್ಲ ಕಡೆ ಹುಡ್ಕಾಡ್ತಾರೆ. ಬಟ್ ಒಂದು ಸುಳಿವು ಕೂಡ ಸಿಗೋದಿಲ್ಲ. ಸೆಕ್ಯೂರಿಟಿ ಗಾರ್ಡ್ ಕೂಡ ಯಾರೂ ಬಂದಿಲ್ಲ ಅಂತಾನೆ ಹೇಳ್ತಾರೆ. ಬಟ್ ಅವರು ಬಂದಿದ್ದು ನಿಜ, ಆ ಕಾಯಿನನ್ನು ಬೀಳಿಸ್ಕೊಂಡು ಹೋಗಿದ್ದು ನಿಜ. ಬಟ್ ಸೆಕ್ಯೂರಿಟಿ ಅಲ್ಲಿ ಇಲ್ಲದೆ ಇರ್ತದೆ ಅಂತ ಇದು ಯಾವುದು ಕೂಡ ಅವ್ರಿಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಶ್ರವಣ್ ಅವರಂತೂ ಅದು ನಾನು ಹೆಂಡ್ತೀನಿ ಅಂತ ಹೇಳ್ತಿದ್ರೆ, ಈ ಕಡೆ ದೇವಯಾನಿ ಕೊಡಿ ಭಾವ ಇಲ್ಲಿ ಅಂತ ನಾಣ್ಯವನ್ನು ನೋಡಿದೆ. ಈ ರೀತಿ ನಾಣ್ಯ ಶಾರದಾ ಅವ್ರ ಹತ್ರನೇ ಇರಬೇಕು ಅಂತಿಲ್ಲ ಅಲ್ವಾ, ಬೇರೆ ಯಾರಾದರೂ ಕೂಡ ಈ ಈ ರೀತಿ ನಾಣ್ಯ ಇಟ್ಕೊಂಡಿರ್ಬಹುದಲ್ವಾ ಅಂದಾಗ ಇಟ್ಕೊಂಡಿರ್ಬಹುದು. ಆದರೆ ಈ ಒಂದು ನಾಣ್ಯದಲ್ಲಿ ನಿಜಕ್ಕೂ ನನ್ನ ಒಂದು ಶಾರದಾಳ ಸ್ಪರ್ಶ ಕಾಣಿಸ್ತದೆ ನನಗೆ ಅಂತ ಹೇಳಿ ಶ್ರವಣಿ ಹೇಳ್ತಿದ್ದಾರೆ. ನನ್ನ ಮಗುಗೆ ಮೂರು ವರ್ಷ ಆಗಿದ್ದಾಗ ಸಂತಾನ ಲಕ್ಷ್ಮಿ ನೀನು ನನ್ನ ಪಾಲಿಗೆ ಅಂತ ಹೇಳಿ ಶಾರದಾಗೆ ಅವನ್ ಈ ಒಂದು ಬೆಳ್ಳಿ ನಾಣ್ಯವನ್ನು ಕೊಟ್ಟಿದ್ದೆ. ಆ ಬೆಳ್ಳಿ ನಾಣ್ಯವನ್ನು ಆಕೆ ತುಂಬ ಜೋಪಾನವಾಗಿ ನನ್ನ ಕಣ್ಣು ಉಸಿರು ಇಡೋ ತನಕ ಇಟ್ಕೋತೀನಿ ಅಂತ ಹೇಳಿದ್ಲು. ಹಾಗಾಗಿ ನಂಗೆ ಅರ್ಥ ಆಗ್ತದೆ ಇದು ನನ್ನ ಶಾರದಾ ಬೆಳ್ಳಿ ನಾಣ್ಯನೇ ಅಂದಾಗ ಹೌದಪ್ಪ ತೋರಿಸಿ ನೋಡ್ತೀನಿ ಅಂತ ಅಶ್ವಿನಿ ಕೇಳಿದ್ರೆ ಶ್ರವಣ್ ಅವರು ಕೊಡೋದೇ ಇಲ್ಲ, ಅದ್ರ ಬಗ್ಗೆ ಗಮನನೂ ಕೊಡಲ್ಲ. ಇದರ ನಡುವೆ ಭೂಮಿ ಬಂದಿದೆ. ನಿಜವಾಗ್ಲೂ ಒಂದು ಹೆಣ್ಣು ಅಪ್ಪ ಅಮ್ಮನಿಗಿಂತ ಗಂಡನ ಜೊತೆ ತುಂಬ ದಿನಗಳ ಕಾಲ ತನ್ನ ಜೀವನವನ್ನು ನಡೆಸ್ತಾಳೆ. ಅಂಥದ್ರಲ್ಲಿ ನಿಮಗೆ ನಿಮ್ಮ ಹೆಂಡತಿ ಸ್ಪರ್ಶ ಆಗ್ತದೆ ಅಂದರೆ ಖಂಡಿತವಾಗ್ಲೂ ಅದು ಅವರ ಬೆಳ್ಳಿ ನಾಣ್ಯನೇ ಇರಬಹುದು. ಖಂಡಿತವಾಗ್ಲೂ ಅವರು ಸಿಕ್ಕೇ ಸಿಗ್ತಾರೆ, ಏನು ಯೋಚನೆ ಮಾಡಬೇಡಿ ಅಂತ ಭೂಮಿ ಹೇಳಿದಾಗ ಅಚ್ಯುತ್ ಕೂಡ ಖಂಡಿತ ಬಾವ ನೀವೇನು ಯೋಚನೆ ಮಾಡಬೇಡಿ ಮಾವ, ಖಂಡಿತ ಅತ್ತೆ ಬಂದಿದ್ರ ಇಲ್ವಾ ಅನ್ನೋದನ್ನು ನಾನು ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಅಜಿತ್ ಕೂಡ ಹೇಳ್ತಾರೆ. ತದನಂತರ ಶ್ರವಣ್ ಭೂಮಿ ಕೈಗೆ ಆ ನಾಣ್ಯವನ್ನು ಒಪ್ಪಿಸ್ತಾರೆ. ಇದನ್ನು ನೋಡಿದ್ದ ಅಶ್ವಿನಿ ಮತ್ತು ದೇವಯಾನಿ ಕಣ್ಣಾಮಂಡಲ ಆಗ್ಬಿಡ್ತಾರೆ. ತದನಂತರ ಇಲ್ಲಿ ರೂಮಲ್ಲಿ ದೇವಯಾನಿ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ನಾನೇ ಅವಳ ಮೇಲೆ ಗುಂಡ ಹಾರಿಸ್ದೆ ಗುಂಡ ಹಾರಿಸಿದ್ದೆ, ಅವಳ ಕಥೆಯನ್ನೇ ಮುಗಿಸ್ಬಿಡಿ, ಕೆರೆಗೆ ತಳ್ಳಬೇಡಿ, ಮೊಸಳೆ ಗಿಸ್ಲೆ ತಿಂದ್ಕೊಂಡು ಹೋಗ್ಬಿಡುತ್ತೆ ಅಂತ ಹೇಳಿದೆ. ಬಟ್ ಇಲ್ಲಿ ಅವಳು ಬಂದಿದ್ದಾಳೆ ಅಂದರೆ ಏನರ್ಥ? ಶ್ರವಣ ಬೆಳ್ಳಿ ನಾಣ್ಯ ನೋಡಿದೆ ನನ್ನ ಶಾರದಾ ಅದು ಅಂತ ಹೇಳ್ತಿದ್ದಾನೆ. ನಿಜಕ್ಕೂ ನನಗೆ ಅದನ್ನು ಕೇ ನೆನಪು ಮಾಡ್ಕೋತಿದ್ರೆ ಖಂಡಿತ ಶಾಕ್ ಆಗ್ತದೆ ಅಂದಾಗ, ಅಯ್ಯೋ ಮೇಡಮ್ ನೀವು ಯಾಕೆ ಶ್ರವಣ್ ಮಾತನ್ನು ಸೀರಿಯಸ್ ಆಗಿ ತಗೋತೀರಾ, ನನ್ನ ಮಗಳೇ ಅಲ್ಲ, ಆದರೂ ಕೂಡ ನನ್ನ ಮಗಳು ಅಂತ ಹೇಳಿ ಒಪ್ಕೊಂಡಿದ್ದಾನೆ. ಅದೇ ರೀತಿ ಶಾರದಾ ಶಾರದಾ ಅಂತ ಹುಚ್ಚಿಡಿಸ್ಕೊಂಡು ತಿರುಗಿ ತಿರುಗಿ ಹುಚ್ಚನೇ ಆಗ್ಬಿಟ್ಟಿದ್ದಾನೆ. ಅವನ ಮಾತನ್ನು ನಂಬ್ಕೊಂಡು ನೀವು ಯಾಕೆ ಯೋಚನೆ ಮಾಡ್ತಿದ್ರೆ? ಯಾರೂ ಕೂಡ ಇಂಟೆನ್ಷನಲ್ಲಿ ಬೆಳ್ಳಿ ನಾಣ್ಯನ ಬೀಳಿಸ್ಕೊಂಡು ಹೋಗೋದಿಲ್ಲ. ಆ ರೀತಿ ಬಂದದ್ದೇ ಆಗಿದ್ರೆ ಹೊರಗಡೆ ಇರಲೇಬೇಕಿತ್ತಲ್ವ, ಎಲ್ಲಿ ಹೋದ್ರು ಅವರು? ಖಂಡಿತವಾಗ್ಲೂ ಆ ರೀತಿ ಬಂದಿರೋರೇ ಅನುಮಾನ ಅಂತ ಅನ್ಸತ್ತೆ. ಮನೆಗೆ ಸಾಕಷ್ಟು ಜನ ಬಂದು ಹೋಗ್ತಿರ್ತಾರೆ, ಅದರಲ್ಲಿ ಯಾರೋ ಒಬ್ರು ಅದನ್ನು ಬೀಳಿಸ್ಕೊಂಡು ಹೋಗಿರ್ಬೋದು, ನೀವು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ರ ಅಂತ ಹೇಳಿ ಅಶ್ವಿನಿ ಹೇಳಿದಾಗ ದೇವಿಯಾನಿಗೆ ಹೋ ಜೀವ ವಾಪಸ್ ಬಂದಾಗ ಆಗುತ್ತೆ. ಹೌದಲ್ವಾ, ಬೇರೆ ಯಾರೋ ಬೀಳಿಸ್ಕೊಂಡು ಹೋಗಿರ್ಬೋದು, ಅಷ್ಟೆಲ್ಲ ಆದಮೇಲೆ ಅವಳು ಬದುಕಿರ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಶ್ರವಣ್ ಮನಸ್ಸು ನಿಜವಾಗ್ಲೂ ಕೂಡ ಯಾವಾಗಲೂ ಶಾರದಾ ಬಗ್ಗೆನೇ ಯೋಚನೆ ಮಾಡೋದ್ರಿಂದ ಈ ರೀತಿ ಅನ್ಸಿರ್ಬೋದು ಅಂತ ದೇವಯಾನಿ ಕೂಡ ಸಮಾಧಾನ ಮಾಡ್ಕೋತಾರೆ. ಇತ್ತ ಕಡೆ ಲಕ್ಷ್ಮಕ್ಕ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿದೆ, ಇವತ್ತು ನನಗೆ ಬಂದಿರತಕ್ಕಂಥ ಲಾಭ ಇದು ದೇವ್ರ. ಆದರೆ ಇದಕ್ಕೆಲ್ಲ ಕಾರಣ ಕವಿತಮ್ಮ, ಬಟ್ ಕಾಣಿಸ್ತಾನೆ ಇಲ್ವಲ್ಲ, ಏನು ಮಾಡಲಿ ಅನ್ಕೋತಿದ್ದಾಗ ಶಾರದಾವನ ಅಕ್ಕಪಕ್ಕದ ಮನೆಯವರು ಕರ್ಕೊಂಡು ಲಕ್ಷ್ಮಕ್ಕನ ಮನೆಗೆ ಬರ್ತಾರೆ. ಇವರು ಯಾರೋನ್ನ ಹುಡುಕ್ತಾ ಇದ್ರು ಯಾವುದೋ ಮನೆಯನ್ನ, ಬಟ್ ಇವರನ್ನ ನಿಮ್ಮ ಜೊತೆ ನಾನು ನೋಡುತ್ತಾ ಅಲ್ವಾ, ಹಾಗಾಗಿ ಕರ್ತ್ಕೊಂಡು ಬಂದೆ ಅಂತ ಹೇಳಿದಾಗ ತುಂಬಾ thanks ಅಂತ ಹೇಳ್ತಾರೆ. ಇವರು ಕಳೆದೋಗ್ಬಿಟ್ಟಿದ್ರು ಬೆಳಗ್ಗೆಯಿಂದ, ನಾನು ಕೂಡ ತುಂಬ ಹುಡುಕ್ತಾ ಇದ್ದೆ ಅಂತ ಲಕ್ಷ್ಮಿಯವರು ಹೇಳಿದ್ದೆ ಅವ್ರಿಗೆ ಊಟ ಕೊಡ್ತಿದ್ದಾರೆ. ತದನಂತರ ಇತ್ತ ಕಡೆ ಅಜ್ಜಿ ಶ್ರವಣ್ ಮತ್ತು ಸಂಗೀತ ಇಬ್ಬರನ್ನ ಕೂಡ ರೂಮಿಗೆ ಕರ್ತಿದ್ದಾರೆ. ರೂಮಿಗೆ ಕರ್ತದೆ, ನಾನು ಒಂದು ಡಿಸೈಡ್ ಮಾಡಿದ್ದೀನಿ, ಅದನ್ನು ಮನೆಯವ್ರ ಮುಂದೆ ಎಲ್ಲರ ಮುಂದೆ ಹೇಳೋಕ್ಕೂ ಮುನ್ನ ನಿಮ್ಮ ಹತ್ರ ಹೇಳಬೇಕು ಅಂತ ಅಂದ್ಕೊಂಡೆ, ಅದಕ್ಕೋಸ್ಕರ ನಿಮ್ಮನ್ನು ಕರೆದೆ. ಭೂಮಿಯನ್ನು ನಾನು ಈ ಮನೆ ಸುಸಿ ಅಂತ ಹೇಳಿ ಒಪ್ಕೊಳ್ಳೋಕೆ ನಿರ್ಧಾರ ಮಾಡಿದ್ದೀನಿ. ನಾಳೆ ಬಲಿಪಾಂಡ್ಯಮಿ ಹಬ್ಬ ಮುಗಿತಿದ್ದಾಗೇನೆ ಅವಳು ನಮ್ಮ ಸೊಸೆ ಅಚ್ಯುತನ ಹೆಂಡತಿ ಅನ್ನೋದನ್ನು ನಾನು ಅಕ್ಸೆಪ್ಟ್ ಮಾಡಿದ್ದೀನಿ ಅಂತ ಹೇಳಿ ಎಲ್ಲರ ಮುಂದೆ ರಿವೀಲ್ ಮಾಡ್ತೀನಿ ಅಂದಾಗ ಸಂಗೀತ ಮತ್ತು ಶ್ರವಣ್ ಅವ್ರಿಗೆ ತುಂಬ ಅಂದರೆ ತುಂಬಾ ಖುಷಿ ಆಗತ್ತೆ. ಅಮ್ಮ ಹಾಗಿದ್ರೆ ನೀನು ನಿಜವಾಗ್ಲೂ ಭೂಮಿಯನ್ನು ಸೊಸೆ ಅಂತ ಒಪ್ಕೊಂಡ್ಬಿಟ್ಟಿ ಅಂದಾಗ ಖಂಡಿತ ಅಂತ ಹೇಳ್ತಾರೆ. ನಚ್ಚಿ ಕೂಡ ಅದನ್ನು ಕೇಳಿಸ್ಕೊಂಡು ಬಂದಿದ್ದೆ. ಅಜ್ಜಿಗೆ ತುಂಬಾ thanks ಹೇಳ್ತಿದ್ದಾರೆ. ಅಜ್ಜಿ ನೀವು ಹೇಳಿದ ವಿಷಯ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ. ಯಾರೂ ಕೂಡ ಬಲಿಪಾಂಚಮಿ ಮುಗಿಯೋ ತನಕ ಈ ವಿಷಯನ ಹೇಳ್ಬಾರ್ದು, ಹಬ್ಬ ಮುಗಿದ ಮೇಲೆ ಅಚ್ಯುತ್ ಭೂಮಿಗೆ ಹೇಳಿದ್ರೆ ಇದು ಕೂಡ ಅವರ ಪಾಲಿನ ಸಂಭ್ರಮದ ದಿನವಾಗತ್ತೆ ಅಂತ ಅಜ್ಜಿ ಹೇಳಿದಾಗ ಖಂಡಿತವಾಗ್ಲೂ ಅಂತ ನಚ್ಚಿ ಹೇಳಿದೆ. ಎಲ್ರಿಗೂ ಕೂಡ ತಾನೇ ಹಬ್ಬಕ್ಕೆ ಬಟ್ಟೆ ತರುವುದಾಗಿ ಹೇಳ್ತಾರೆ. ಈ ಕಡೆ ಭೂಮಿಗೂ ಕೂಡ ಒಳ್ಳೆ ಸೀರೆ ತಂದ್ಕೊಟ್ಟಿದ್ದಾರೆ, ಅದನ್ನ ಹಾಕೊಂಡಿದ್ದೆ. ನನ್ನ ಮೈದ್ನ ಕೊಡ್ಸಿರೋ ಸ್ಯಾರಿ ಸಾಹೇಬ್ರೆ ಹೇಗಿದೆ, ಚಂದ ಕಾಣಿಸ್ತದೇನ, ಅಪ್ಸರೆ ಥರ ಕಾಣಿಸ್ತಿದ್ರ ಅಂತ ಹೇಳಿ ಮತ್ತೆ ಅಚ್ಯುತ್ ಮತ್ತೆ ಭೂಮಿ ಕೋಳಿ ಜಗಳವನ್ನ ಶುರು ಮಾಡ್ಕೋತಾರೆ. ಜೊತೆಗೆ ಇಲ್ಲಿ ಮತ್ತು ಇಲ್ಲಿ ಮತ್ತೆ ಅಚ್ಯುತನ ಪಾದ ಪೂಜೆ ಮಾಡಬೇಕಾಗಿದೆ. ಭೂಮಿ ನನಗಿದೆ ಕೆಲಸನ ನಾನು ಮಾಡೋದಿಲ್ಲ ಅಂದಾಗ ನೀನು ನನ್ನ ಹತ್ರ ಕೇಳ್ಕೊಂಡಿದ್ರೆ ಅಮ್ಮನ ಹತ್ರ ನಾನೇ ಹೇಳಿ ಬೇಡ ಅಂತದೆ, ಬಟ್ ಇಷ್ಟೆಲ್ಲ ಬಿಲ್ಡಪ್ ತಗೊಂಡ್ಮೇಲೆ ಖಂಡಿತವಾಗ್ಲೂ ನನ್ನ ಈಗೋಗೆ ಹರ್ಟ್ ಆಗಿದೆ, ನೀನು ಪಾದಪೂಜೆ ಮಾಡಲೇಬೇಕು ಅಂತ ಅಜಿತ್ ಹೋಗ್ತಾರೆ. ನಂತರ ಅಲ್ಲಿ ಸಂಗೀತ ಅವರು ಕೂಡ ಅವ್ರ ಗಂಡಂಗೆ ಪಾದಪೂಜೆ ಮಾಡ್ತಾರೆ. ಒಂದು ಸ್ಪೆಷಲ್ ಗಿಫ್ಟನ್ನು ಕೂಡ ಗಂಡ ಸಂಗೀತ ಅವ್ರಿಗೆ ಕೊಡ್ತಿದ್ದಾರೆ. ನಂತರ ಅಜಿತನ ಸರದಿ ಭೂಮಿ ಮಾಡುವುದಿಲ್ಲ ಅಂತಂದ್ರೆ ಇತ್ತ ಕಡೆ ಅಜಿತ್ ಕೂಡ ಬೇಡ ಅಮ್ಮ, ನನಗೆ ನನ್ನ ಹೆಂಡತಿ ರೀತಿ ಪಾದಪೂಜೆ ಮಾಡೋದು ಇಷ್ಟ ಇಲ್ಲ ಅಂದಾಗ, ಹಾಗಿದ್ರೆ ನೀವಿಬ್ರು ನಿಜವಾದ ಗಂಡ ಹೆಂಡ್ತೀರಲ್ವಾ ಅಂತ ದೇವಯಾನಿ ಪ್ರಶ್ನೆ ಮಾಡ್ತಾರೆ. ತದನಂತರ ಇಲ್ಲಿ ಸಂಗೀತ್ ಅವರು ಮಾಡು ಭೂಮಿ, ನನಗೆ ಗೊತ್ತದ ನಿನಗೆ ಈ ಶಾಸ್ತ್ರ ಸಂಪ್ರದಾಯ ಎಲ್ಲ ತುಂಬ ಅಂದರೆ ತುಂಬ ಇಷ್ಟ ಅಂತ, ಖಂಡಿತ ನನ್ನ ಸೊಸೆ ಮಾಡೇ ಮಾಡ್ತಾಳೆ ಅಂತ ಹೇಳಿದಾಗ ಇಲ್ಲಿ ಭೂಮಿ ಮಾಡೋಕೆ ಶುರು ಮಾಡ್ಕೋತಾರೆ. ಏನು ಬಿಲ್ಡಪ್ ತಗೋತಾ ಇದ್ದೆ, ನಾನು ಪಾದನೆ ಮುಟ್ಟುವುದಿಲ್ಲ ಅಂತ ಅಂತ ಅಜಿತ್ ಹೇಳಿದಾಗ ಸುಮ್ಮನೆ ಇರ್ತೀರಾ, ಪಾದಪೂಜೆ ಮಾಡ್ತಾ ಇದ್ದೀನಿ, ಇಲ್ಲ ಅಂದರೆ ತಗೊಂಡು ತಲೆ ಮೇಲೆ ಹಾಕ್ಬಿಡ್ತೀನಿ ಅಂತ ಭೂಮಿ ಹೇಳ್ತಿದ್ದಾಗೆ ಅಜಿತ್ ಸೈಲೆಂಟ್ ಆಗ್ತಾರೆ. ತದನಂತರ ಇಲ್ಲಿ ಭೂಮಿ ಮನ್ಸಾರೆ ಪಾದಪೂಜೆಯನ್ನು ಮಾಡಿದ ಅರ್ಶಿನ ಕುಂಕುಮವನ್ನು ಹಾಕಿ ಸುಮಂಗಲಿಯಾಗಿ ನೂರ್ಕಾಲ ಬಾಳು ಅಂತ ಹೇಳಿ ಆಶೀರ್ವಾದ ಮಾಡುವ ಅಜಿತ ಅಂತ ಹೇಳ್ತಾರೆ. ಅಜಿತ್ ಕೂಡ ಭೂಮಿಗೆ ಆಶೀರ್ವಾದವನ್ನು ಮಾಡ್ತಾರೆ. ನಂತರ ಅಣ್ಣ ನೀನು ಗಿಫ್ಟ್ ಕೊಡಬೇಕು, ಅದಕ್ಕೆ ಗಿಫ್ಟ್ ಇಲ್ಲಿ ಅಂದಾಗ ಯಾವ ಗಿಫ್ಟು ಗಿಫ್ಟು ಏನೂ ಇಲ್ಲ ಅಂತ ಅಜಿತ್ ಹೇಳ್ತಾರೆ. ಇಲ್ಲ, ಆ ರೀತಿ ಆದರೆ ನಾನಂತೂ ಬಿಡುವುದಿಲ್ಲ, ನೀನು ಗಿಫ್ಟ್ ಕೊಡಲೇಬೇಕು ಅಂದಾಗ ಸರಿ ಆಯಿತು ಅಂತ ಹೇಳಿ ಫೋನ್ ಮಾಡ್ತಾರೆ. ಹೊರಗಡೆಯಿಂದ ಬೆಲ್ ರಿಂಗ್ ಆಗತ್ತೆ. ಭೂಮಿ ಹೋಗು ಅಂತದಾಗೆ ಭೂಮಿ ಹೊರಗಡೆ ಹೋಗಿ ಡೋರ್ ಓಪನ್ ಮಾಡಿದರೆ ಅಮ್ಮ ಎದುರುಗಡೆ ಬಂದು ನಿಂತಿದ್ದಾರೆ. ಅಮ್ಮನ ನೋಡಿದ್ರೆ ನಿಜವಾಗ್ಲೂ ಭೂಮಿ ಖುಷಿ ಪಡ್ತಿದ್ದಾರೆ. ನೀನು ಅಮ್ಮನ ಬಗ್ಗೆ ಯೋಚನೆ ಮಾಡ್ತದೆ ಅಲ್ವಾ, ಅದೇ ಕಾರಣಕ್ಕೆ ದೀಪಾವಳಿ ಹಬ್ಬವನ್ನು ಅಮ್ಮನ ಜೊತೆ ಆಚರಿಸ್ಲಿ ಅಂತ ಸ್ಪೆಷಲ್ ಪರ್ಮಿಷನ್ ತಗೊಂಡು ಇವರನ್ನ ಮನೆ ಕರ್ಸ್ಕೊಂಡಿದ್ದೀನಿ ಅಂತ ಅಜಿತ್ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಅಮ್ಮನ ಜೊತೆ ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿ ಮುಳುಗಿದ್ದಾರೆ ಭೂಮಿ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.